ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ರಿಜಿಸ್ಟರ್ ಬೆಂಗಳೂರು ಇವರ ವತಿಯಿಂದ ಮಂಡ್ಯ ಜಿಲ್ಲೆ ಘಟಕ ಮತ್ತು 7 ತಾಲೂಕುಗಳ ಘಟಕಗಳ ಉದ್ಘಾಟನಾ ಸಮಾರಂಭ ಮಂಡ್ಯ ಶಂಕರ್ ನಗರ ಶ್ರೀ ವಿದ್ಯಾಗಣಪತಿ ದೇವಸ್ಥಾನದ ಆವರಣದಲ್ಲಿ ನಡೆಯಿತು. ಗಣ್ಯರು ದೀಪ ಬೆಳಗೋದ್ರ ಮೂಲಕ ಘಟಕಗಳ ಉದ್ಘಾಟನೆಯನ್ನ ನೆರವೇರಿಸಿದರು.
ಚೈವ ದ್ವಿತೀಯಂ ದಂಡಮೇ ಚೈವ ತೃತೀಯಂ ಕುಂಡಲಾಕಾರಂ ಚತುರ್ಥಂ ಚ ಚಂದ್ರಿಕಾಃ ಪಂಚಮಂ ಇಂದು ಸಂಯುಕ್ತಂ ಓಂಕಾರಂ ಜ್ಯೋತಿರ್ಮಯೀ ದೀಪಂ ಪ್ರಜ್ವಾಲ್ಯ ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಓಂ ಪ್ರಥಮಂ ದಾರಕಂ ಚೈವ ದ್ವಿತೀಯಂ ದಂಡಮೇ ಚೈವ ತೃತೀಯಂ ಕುಂಡಲಾಕಾರಂ ಚತುರ್ಥಂ ಚ ಚಂದ್ರಿಕಾಃ. ಕಲ್ಯಾಣ ಆರೋಗ್ಯಾದರ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ದೀಪಂ ಪ್ರಜ್ವಾಲ್ಯ ಪ್ರತ್ಯಕ್ಷ ದೀಪಂ.
ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ನ ರಾಜ್ಯ ಕಾರ್ಯಾಧ್ಯಕ್ಷ ಡಾಕ್ಟರ್ ಸತೀಶ್ ಸಿಂಹ ಎಚ್ಎಲ್ ಮಾತನಾಡಿ, ಪುರೋಹಿತ ವರ್ಗ ಕುಟುಂಬದವರು ಆರ್ಥಿಕವಾಗಿ ಹಿಂದುಳಿದಿದ್ದು ಬಡತನದ ಬದುಕು ಬದುಕುವಂತೆ ಪರಿಸ್ಥಿತಿ ನಮಗೆ ಬಂದೊದಗಿದೆ. ಪುರೋಹಿತರು ದೇವಸ್ಥಾನಗಳಲ್ಲಿ ಪೂಜೆ ಮಾಡಿದಾಗ ಮಂಗಳಾರತಿ ತಟ್ಟೆಗೆ ಬೀಳುವ ಅಲ್ಪ ಸ್ವಲ್ಪ ಹಣದಲ್ಲಿ ಜೀವನ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ಪುರೋಹಿತ ಕುಟುಂಬಗಳಿಗೆ ನಮ್ಮ ಬೇಡಿಕೆಗಳಾದ ಪುರೋಹಿತರಿಗೆ ಇನ್ಶೂರೆನ್ಸ್ ಸೌಲಭ್ಯ, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸುವ ಮಕ್ಕಳಿಗೆ ಪ್ರೋತ್ಸಾಹ ಧನ, ಕಾರ್ಮಿಕ ಇಲಾಖೆಯಿಂದ ಬರುವ ಸರ್ಕಾರಿ ಸೌಲಭ್ಯಗಳನ್ನು ಕೊಡುವುದು, ಇನ್ನು ಮುಂತಾದ ಹಲವು ಬೇಡಿಕೆಗಳನ್ನು ಸಂಘದ ವತಿಯಿಂದ ಸರ್ಕಾರಕ್ಕೆ ಒತ್ತಾಯಿಸಲಾಗುತ್ತೆ ಅಂತ ತಿಳಿಸಿದರು.
ಏನಪ್ಪ ಇದು ನಾವೆಲ್ಲ ಕಾರ್ಮಿಕರ ಅನ್ನೋ ಒಂದು ಭಾವನೆ ನಿಮ್ಗೆಲ್ಲ ಬರ್ಬೋದು. ಹೌದು, ಖಂಡಿತವಾಗ್ಲೂ ನಾವು ಕಾರ್ಮಿಕರು ಅಂತಾನೆ ನಾವು ತಗೋಬೇಕು. ಯಾಕೆ ಅಂತಂದ್ರೆ ಸರ್ಕಾರದಿಂದ ಯಾವುದು ನಾವು ಸವಲತ್ತುಗಳನ್ನ ತಗೋಬೇಕು ಅಂತಂದ್ರೆ, ನಾವು ಸರ್ಕಾರದಿಂದ ಗುರುತಿನ ಚೀಟಿ ಪಡಿಬೇಕು ಅಂತಂದ್ರೆ ನಾವು ಕಾರ್ಮಿಕರು ಅಂತಾನೆ ನಾವೇನಾಗ್ಬೇಕು ಅಂದ್ರೆ ರಿಜಿಸ್ಟ್ರೇಷನ್ ಆಗ್ಬೇಕು. ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಸರ್ಕಾರದಿಂದ ಸಿಗ್ಬೇಕಾಗಿರ್ತಕ್ಕಂಥ ನಮ್ಗೆ ಯಾವುದೇ ಸವಲತ್ತುಗಳು ಸಿಗೋದಿಲ್ಲ. ಹಾಗಾಗಿ ನಾವು ಇವತ್ತಿನ ದಿವಸ ಇದನ್ನು ನಾವು ಅಸಂಘಟಿತರು ಅಂತ ಹೇಳಿ ಆಗಿದ್ದೀವಿ. ಈ ಅಸಂಘಟಿತರಲ್ಲಿ ಯಾರ್ಯಾರು ಅಂತ ಬರ್ತಾರೆ ಅಂತಂದ್ರೆ ಕಮ್ಮಾರ, ಚಮ್ಮಾರ, ಮತ್ತೆ ಟೈಲರ್ಗಳು ಬರ್ತಾರೆ, ಆಟೋದವರು ಬರ್ತಾರೆ. ಇದೇ ರೀತಿಯಾಗಿ ನಮ್ದು ಒಂದು ಅರ್ಚಕರು ಮತ್ತು ಪುರೋಹಿತರು ಅಂತ ಹೇಳಿ ಒಂದು ವಿಂಗ್ ಮಾಡಿದ್ದಾರೆ. ಅಡಿಗೆಯವರು ಬರ್ತಾರೆ, ಆಯ್ತಾ. ಇದನ್ನು ನಾವು 2024 ಫೆಬ್ರವರಿ 11ನೇ ತಾರೀಕು ಇದು ರಾಷ್ಟ್ರೀಯ ಸಂಸ್ಥೆ ಉದ್ಘಾಟನೆ ಆಯಿತು. ಜೊತೆಗೆ ನಮ್ದು 2024 ಮೇ 15ನೇ ತಾರೀಕು ನಮ್ಮ ರಾಜ್ಯದ ಸಂಘ ಉದ್ಘಾಟನೆ ಆಯಿತು. ರಾಜ್ಯ ಸಂಘ ಉದ್ಘಾಟನೆಯಾಗಿ ಮೇ ತಿಂಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ ಮೂರ್ತಿಗಳು ಮತ್ತೆ ಕಾರ್ಯಾಧ್ಯಕ್ಷರಾಗಿ ನಾವು ಮತ್ತೆ ನಮ್ಮ ಎಲ್ಲ ಸಹಪಾಠಿಗಳೆಲ್ಲರೂ ಏನ್ ಮಾಡಿದ್ವಿ ಅಂದ್ರೆ ಒಂದು 11 ಜನ ಫೆಡರೇಷನ್ ಅನ್ನು ಮಾಡಿದ್ವಿ. ಮಾಡಿದಾದ್ಮೇಲೆ ಎಲ್ಲ ಸುಮ್ಮನಾಗಿ ಹೋಗ್ಬಿಟ್ರು ಒಂದ್ 3 ತಿಂಗಳು.
ಯಾರು ಎಲ್ಲ ಏನಂದ್ರೆ ಎಲ್ಲಾ ಸಂಸ್ಥೆಗಳ ತರನೇ ಇದು ಒಂದು ಸಂಸ್ಥೆ ಅಂತ ಆಗ್ಬಿಡುತ್ತೆ ಅಲ್ವಾ? ಎಲ್ಲಾ ಸಂಸ್ಥೆಗಳು ಇದು ಏಕೆ ಎಲ್ಲ ಸುಮಾರು ಏನೋ ನಮ್ಮ ಪುರೋಹಿತರಿಗೆಲ್ಲ ಹೆಲ್ಪ್ ಮಾಡ್ತೀವಿ ಅಂತಾರೆ, ಬ್ರಾಹ್ಮಣರಿಗೆಲ್ಲ ಹೆಲ್ಪ್ ಮಾಡ್ತೀವಿ ಅಂತಾರೆ. ಅದೇ ತರನೇ ಇದು ಒಂದು ಸಂಘ ಅನ್ಕೊಂಡು ನಾವು ಸುಮ್ಮನೆ ಆಗ್ಬಿಟ್ಟಿದ್ವಿ. ಆದ್ರೆ ನಮ್ಮ ರಾಜ್ಯಾಧ್ಯಕ್ಷ ಏನ್ ಮಾಡಿದ್ರು ಅಂತಂದ್ರೆ, ಆ 3 ತಿಂಗಳು ಏನ್ ಕೆಲಸನೂ ಮಾಡ್ತಾ ಇಲ್ಲ, ಒಬ್ರಿಗೊಂದು ಫೋನ್ ಮಾಡಿಲ್ಲ, ಏನಿಲ್ಲ. ಆದ್ರೆ ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಒಂದು 3 ತಿಂಗಳಾದ್ಮೇಲೆ ಫೋನ್ ಮಾಡ್ಬಿಟ್ಟು, ಸಿಂಹ ಅವರೇ, ಈ ತರ ನಾವು ಒಂದಷ್ಟು ಯೋಜನೆಗಳನ್ನ ನಮ್ಮ ಒಂದು ಪುರೋಹಿತರು ಕೊಡ್ಬೇಕು ಅಂತ ಅಂದ್ಬಿಟ್ಟು ಒಟ್ಟು 32 ಯೋಜನೆಗಳನ್ನ ಹಾಕೊಂಡ್ಬಂದ್ರು. ಆ 32 ಯೋಜನೆಗಳು ಯಾವ ರೀತಿಯಾಗಿವೆ ಅಂತಂದ್ರೆ, ನಾವೇನು ನಿಮ್ಮ ದೊಡ್ಡ ಮಟ್ಟದಲ್ಲಿ ನಿಮ್ಗೆ ಒಂದು ದೇವಸ್ಥಾನ ಕಟ್ಸ್ಕೊಟ್ಬಿಡ್ತೀವಿ ಒಬ್ಬರು ಪುರೋಹಿತರಿಗೆ, ಒಬ್ಬರು ದೇವಸ್ಥಾನ ಒಂದು ಮನೆ ಕಟ್ಸ್ಕೊಟ್ಬಿಡ್ತೀವಿ ಪುರೋಹಿತರಿಗೆ. ಖಂಡಿತವಾಗ್ಲೂ ಆ ಥರದ್ದು ಯಾವುದೋ ಉದ್ದೇಶ ದೇವದೇಶಗಳು ನಮ್ಮ ಅಲ್ವೇ ಅಲ್ಲ, ಯಾವ್ದಾದ್ರು ಆ ಥರದ್ದು ಅಲ್ವೇ ಅಲ್ಲ. ನಮ್ಮ ಬೇರೆ ಬೇರೆ ಸಂಘಗಳೆಲ್ಲ ಹೇಳ್ತಾರೆ, ಯಾವ ತರ ಹೇಳ್ತಾರೆ, ನಮ್ಮ ಒಂದು ಪುರೋಹಿತರಿಗೆ ಮನೆ ಕೊಡ್ತೀವಿ, ಸೈಟ್ ಕೊಡ್ತೀವಿ, ಆ ಥರ ಎಲ್ಲ ಹೇಳಿರ್ಬೋದು, ಆ ಥರ ದಾರಿ ತಪ್ಪಿಸಿರ್ಬೋದು. ಬಟ್ ನಮ್ದು ಆ ಥರ ಸಂಘ ಅಲ್ಲ. ನಾವು ನಮ್ಮ ಯೋಗ್ಯತಾನುಸಾರ ನಮ್ಮ ಒಂದು ಕೈಲಿ ಏನಾಗುತ್ತೆ ನಮ್ಮ ಪುರೋಹಿತರಿಗೆ ಅವ್ರು ಏನ್ ಮಾಡ್ಬೇಕು ಅಷ್ಟು ಮಾತ್ರ ನಾವು ಮಾಡ್ತಾ ಇರೋದು. ಏನು ಆ ದೇವ ದೇಶಗಳು ಅಂತಂದ್ರೆ, ಮೊದಲಿಗೆ ಇವ್ರು ಹೇಳಿದ್ರು ಏನಂತಂದ್ರೆ, ಧರ್ಮೋ ರಕ್ಷತೆ ರಕ್ಷಿತಃ ಅಂತಂದ್ರೆ ಧರ್ಮನ ನಾವು ರಕ್ಷಣೆ ಮಾಡಿದ್ರೆ ನಮ್ಮನ್ನ ಧರ್ಮ ರಕ್ಷಣೆ ಮಾಡುತ್ತೆ ಅಲ್ವಾ? ಹಾಗೆ ಈಗ ನಮ್ಗೇನಾಗಿದೆ ಅಂದ್ರೆ, ಈ ಧರ್ಮ ಎಲ್ಲಿಂದ ಉಳಿಬೇಕು ಅಂತಂದ್ರೆ, ಇವಾಗ ಗೊತ್ತಿರೋದು ಎಲ್ಲಿ ಅಂದ್ರೆ, ಧರ್ಮ ಉಳಿತಾ ಇರೋದು ಎಲ್ಲಿ ಅಂದ್ರೆ ಮಠ, ಮಾನ್ಯ, ದೇವಸ್ಥಾನ ಇಂಥ ಕಡೆ ಮಾತ್ರನೇ ಎಲ್ಲ ಧರ್ಮಗಳು ಉಳಿತಾ ಇರೋದು. ಇನ್ ಮಿಕ್ಕಿದೆಲ್ಲನೂ ಎಲ್ಲ ನಾಶವಾಗಿ ಹೋಗ್ತಾ ಇದೆ. ಆದ್ರೆ ಆ ಧರ್ಮ ಉಳಿಸ್ಬೇಕಾಗಿರೋ ದೇವಸ್ಥಾನಗಳಲ್ಲಿ ಆ ಪುರೋಹಿತರಿಗೆ, ಅರ್ಚಕರಿಗೆ ಭದ್ರತೆ ಇಲ್ಲ ಅಂತ ಅಂದ್ಮೇಲೆ ನಾವು ಆ ಧರ್ಮನ ಅಲ್ಲಾಡ್ಸ್ಬಿಡ್ಬೋದು ಅಲ್ವಾ? ಹಾಗೆ ಮೊದಲಿಗೆ ನಾವೇನ್ ಮಾಡ್ಬೇಕು, ಆ ಪುರೋಹಿತರಿಗೆ ನಮ್ಮ ಕೈಲಾಗುವಂಥದ್ದು ಏನು, ಮೊದಲಿಗೆ ಅವ್ರಿಗೆ ಜೀವಕ್ಕೆ ಸಮಸ್ಯೆ ಆದ್ರೆ ಏನ್ ಸಮಸ್ಯೆ, ಒಂದು ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ಅವ್ರಿಗೆ ಯಾರು ನೋಡ್ಕೊಳ್ಳುವಂಥವ್ರು ಇರಲ್ಲ.
ಇದೇ ಸಂದರ್ಭದಲ್ಲಿ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಮಂಡ್ಯ ಜಿಲ್ಲಾಧ್ಯಕ್ಷರಾಗಿ ಅಭಿಷೇಕ್ ಕಲ್ಯಾಣ್ ಅವರಿಗೆ ನೇಮಕಾತಿ ಪತ್ರವನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ J Srinivas Murthy, BS Mahesh Kumar, MB Ananthkumar, Abhishek Kalyan, Shivalingegowda, Janardhanachar, Hemanth Kumar, Gowrishankar, Srinivas, Kalikamba, Chiranjeevi ಹಾಗೂ ಮಧುಸೂದನ್ ಉಪಸ್ಥಿತರಿದ್ದರು.